ಇಲ್ಲೆಲ್ಲ ನೀವು ಗಂಧ ಎಲ್ಲ ಸ್ಟೋರೇಜ್ ಮಾಡಿದ್ದೀರಾ. ಹಾ, ಏನ್ ಘಮ ಘಮ ಬರ್ತಾ ಇದೆ ಮೇಡಮ್. ಎಷ್ಟು ಕೋಟ್ಯಾಂತರ ರೂಪಾಯಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಇದೆ ಅಂತ ಹೇಳಕ್ ಆಗಲ್ಲ. ಅಂದ್ರೆ ಇವತ್ತು ಇಳ್ಸಿದ್ರ ಬಂತ ನಿರಂತರವಾಗಿ?
ಹಾ, ಇವತ್ತು ನಾವು ರಿಸೀವ್ ಮಾಡ್ಕೊಂಡಿರೋದು ಇದು ಗೌರ್ಮೆಂಟ್ ಡಿಪೋಟಿಂದ, ಧಾರವಾಡ ಡಿಪೋಟಿಂದ ಇವತ್ತು ಅನ್ಲೋಡ್ ಮಾಡ್ಕೊಂಡಿದ್ದೀವಿ.
ಹಾ, ನಾವಿವಾಗ ಬಂದಿದ್ದು ಶ್ರೀಗಂಧದ ಮರಗಳ ಉಗ್ರಾಣ ಮಾಡೋ ಅಂತದ್ದು ಉಗ್ರಾಣ ಸಂಸ್ಥೆಗೆ ಬಂದಿದ್ದೀವಿ, ಒಂದ್ ರೀತಿಯ ಘಟಕ. ಮೇಡಮ್, ಇಲ್ಲಿ ನೋಡ್ತೀವಲ್ಲ, ನನ್ಗನ್ಸುತ್ತೆ ಇದು ಬೇರು, ಇದೇ ಮೇನ್ ಅಲ್ವಾ? ಇದ್ರಿಂದಲೇ
ಹೌದು, ರೂಟ್ ಪಾರ್ಟ್ ಇರುವಂಥದ್ದು ಇದು ಫಾರ್ಮರ್ಸ್ ಇಂದ ಬಂದಿರೋ ಲಾಟು ನಮಗೆ. ಈಗ ನೀವು ನೋಡ್ಬೋದು, ಇಲ್ಲೆಲ್ಲ ಡಂಪ್ ಆಗಿರೋದೆಲ್ಲ ಲಾಟು ಫಾರ್ಮರ್ಸ್ ಇಂದ ಬಂದಿರೋ ನೇರವಾಗಿ ರೈತರಿಂದ ಥ್ರೂ ಫಾರೆಸ್ಟ್ ಪರ್ಮಿಟ್.
ನೇರವಾಗಿ ರೈತರಿಂದ.
ಅವರು ಇಲ್ಲಿ ನಮ್ಮ ಡೆಸ್ಟಿನೇಷನ್ ತರೋಕ್ ಮುಂಚೆ ಫಾರೆಸ್ಟ್ ಪರ್ಮಿಟ್ ತಗೋಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಫಾರೆಸ್ಟ್ ಪರ್ಮಿಟ್ ತಗೊಂಡು ನಮ್ಮ ಡೆಸ್ಟಿನೇಷನ್ಗೆ ತಂದು ಹಾಕುವಂಥದ್ದು.
ಓಕೆ, ಅಂದ್ರೆ ಕಟಿಂಗ್ಸ್ ಎಲ್ಲ ಯಾವ ರೀತಿ ಮೇಡಮ್, ಹೇಗೆ ಏನು? ಅಂದ್ರೆ ಇವಾಗ ನೀವು ಬೇರೆ ಬೇರೆ ಸಪರೇಷನ್ ಎಲ್ಲ ಮಾಡಿದ್ರಲ್ಲ, ಇದು ರೂಟ್ದೇ ಸಪರೇಟ್ ಆಗಿ ಇಟ್ಟಿದ್ದೀರಾ?
ಇಲ್ಲ, ಇದು ಪೂರ್ತಿ ಹಾ ಅವ್- ಇದು ಫಾರೆಸ್ಟ್ ಪರ್ಮಿಟ್ ಅಲ್ಲೇ ಹಿಂಗೆ ಬಂದಿರುತ್ತೆ.
ಈಗೇನೆ ಡಿವೈಡ್ ಮಾಡ್ಕೊಟ್ಟಿರ್ತಾರೆ.
ಹಾ, ಹೌದು ಹೌದು ಆ ಪರ್ಮಿಟ್ ಅಲ್ಲಿ ಅವ್ರು ರೆಕಾರ್ಡ್ ಮಾಡಿರ್ತಾರೆ. ನಂಬರ್ ಆಫ್ ಟ್ರೀಸ್ ಏನಿದೆ, ರೂಟ್ಸ್ ಎಷ್ಟಿದೆ, ಸ್ಟೆಮ್ಸ್ ಏನಿದೆ, ಎಲ್ಲ ರೆಕಾರ್ಡ್ ಮಾಡಿ ಫಾರೆಸ್ಟ್ ಪರ್ಮಿಟ್ ಕೊಡ್ತಾರೆ. ಆ, ಈಗ ಅವರು ಫಾರ್ಮರ್ಸ್ ನಮಗೆ ಲಾಟ್ ತರಬೇಕಾದ್ರೇನೆ ಥ್ರೂ ಫಾರೆಸ್ಟ್ ಪರ್ಮಿಟ್ ತಗೊಂಡ್ಬರ್ತಾರೆ. ಆ ಫಾರೆಸ್ಟ್ ಪರ್ಮಿಟ್ ಅಲ್ಲೇ ಆ ಪರ್ಟಿಕ್ಯುಲರ್ ಲಾಟ್ ಅಲ್ಲಿ ಎಷ್ಟು ಸ್ಟೆಮ್ಸ್ ಇದೆ, ಎಷ್ಟು ನಂಬರ್ ಆಫ್ ಟ್ರೀಸ್ ಇದೆ, ರೂಟ್ಸ್ ಇದೆ, ಅದೆಲ್ಲ ರೆಕಾರ್ಡ್ ಮಾಡಿ ವೇಮೆಂಟ್ ಮಾಡಿ ತರೋವಂಥದ್ದು. ಅದಾದ್ಮೇಲೆ ಇಲ್ಲಿ ಬಂದ ಮೇಲೂ ನಾವು ಅವರ ಪ್ರೆಸೆನ್ಸ್ ಅಲ್ಲಿ, ಫಾರ್ಮರ್ಸ್ ಪ್ರೆಸೆನ್ಸ್ ಅಲ್ಲಿ ಮತ್ತೊಂದ್ಸಲ ವೇಮೆಂಟ್ ಮಾಡ್ಕೋತೀವಿ.